ಸ್ನೇಹಿತರೆ ನಮಸ್ಕಾರ, welcome back to the channel. Doctor Bro ಅನ್ನೋರು ಕರ್ನಾಟಕದ ಯೂಟ್ಯೂಬರ್ ಒಳಗಡೆ ಒಂದು ಸ್ಟ್ಯಾಂಡರ್ಡ್ನ ಸೆಟ್ ಮಾಡಿದಂಥ ವ್ಯಕ್ತಿ ಹಾಗೂ ದೇಶ ದೇಶಗಳಿಗೆ ಹೋಗಿ ಕರ್ನಾಟಕದ ಬಾವುಟವನ್ನು ಎತ್ತಿ ಹಿಡಿದಿರ್ತಕ್ಕಂಥ ವ್ಯಕ್ತಿ. ಹಾಗಾಗಿ ಚಿಕ್ಕ ವಯಸ್ಸಲ್ಲೇ ಒಂದು ದೊಡ್ಡ ಸಾಧನೆ ಮಾಡ್ತಿರ್ತಕ್ಕಂಥ ಹುಡುಗ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ, ಅದರಲ್ಲೂ ಹೆಚ್ಚಾನೆಚ್ಚು ಒಬ್ಬ ಚಾಲಕ ಮಿಡಲ್ ಕ್ಲಾಸಿಂದ ಏನು ಅವರಿಗೆ ಸಪೋರ್ಟ್ ಮಾಡಿದಾರೋ, ಒಬ್ಬ ಡ್ರೈವರು ಆಟೋ ಡ್ರೈವರಿಂದ ಹಿಡ್ಕೊಂಡು ಈ ಮಿಡಲ್ ಕ್ಲಾಸಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೋ ಪ್ರತಿಯೊಬ್ಬರು ಕೂಡ ಇವ್ರಿಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ. ಡಾಕ್ಟರ್ ಬ್ರೋ ಇವನ್ನೆಲ್ಲ ಮರ್ತು ಬಿಟ್ರ ಅಂತ ನನ್ನ ಪ್ರಶ್ನೆ. ಯಾಕಂತ ಅಂದರೆ ಇವಾಗ ಇವ್ರ ಮೇಲೆ ಒಂದು ಕೇಸ್ ಏನು ಬಂದಿದೆ ಅಂತ ಅಂದರೆ, ಡಾಕ್ಟರ್ ಬ್ರೋ ಅಗ್ರಿಗೇಟರ್ ಲೈಸೆನ್ಸೇ ಇಲ್ದಿರುವಂಥ ಒಂದು ಕಂಪ್ನಿನ ಹೋಗಿ ಪ್ರಮೋಟ್ ಮಾಡ್ತಾರೆ ಅಂತ ಅಂದರೆ, ಸೊ ಏನು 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 ನೋಡಿ ಇವರು ಪ್ರಮೋಟ್ ಮಾಡ್ತಾ ಇದ್ದಾರೆ, ಇದರ ಹಿಂದಿನ ಸಾಧಕ ಬಾಧಕಗಳೇನು, ಇದನ್ನ ಯಾವುದು ನೋಡ್ತಾ ಇಲ್ವಾ? ಡಾಕ್ಟರ್ ಬ್ರೋಗೆ ಹಣ ತಗೊಂಡು ಏನು ಬೇಕಾದರೂ ನಾವು ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ ಅಂತ ಕೊಡ್ತಾ ಇದ್ದೀರಾ, ಅದರಿಂದ ಅದ್ರ ಹಿಂದೆ ಆಗುವಂಥ ಎಫೆಕ್ಟ್ ಏನು, ಅಥವಾ ಅದರ ಪ್ಲಸ್ ಆರ್ ಮೈನಸ್ ಇದರಿಂದ ಏನಾಗ್ಬೋದು, ಇದ್ಯಾವುದು ನೋಡದೆ ಹಣಕ್ಕೋಸ್ಕರನೇ ಎಲ್ಲ ಮಾಡ್ತೀರಾ ಅಂತ ಕೆಲವೊಬ್ಬರು ಪ್ರತಿ ಚಾಲಕ ವರ್ಗದಿಂದ ಈ ಪ್ರಶ್ನೆ ನಾನು ಕೇಳ್ತಾ ಇದ್ದೀನಿ. ಏನಾಗಿದೆ ಈ ವಿಷಯ? ಮ್ಯಾಟ್ರಿಗೆ ಬರ್ತೀನಿ. ಏನಂತ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಈ ಓಲಾ ಆಯಿತು, ಊಬರ್ ಆಯಿತು, ರ್ಯಾಪಿಡೋ ಆಗಲಿ, ನಮ್ಮ ಯಾತ್ರೆ ಆಗಲಿ, ಇವೆಲ್ಲನೂ ಏನು ಮಾಡ್ತಾ ಇದ್ದಾವೆ ಅಂತ ಅಂದರೆ GPS ಮುಖಾಂತರ ಒಂದು ಆ್ಯಪ್ ಮಾಡಿದ್ದಾವೆ. ಆ ಆ್ಯಪಿಗೆ GPS ಮುಖಾಂತರ ಬಿಲ್ ಕ್ರಿಯೇಟ್ ಮಾಡುವಂಥದ್ದು. ಅಂದರೆ ಈಗ ನೀವು ಏರ್ಪೋರ್ಟಿಂದ ಬುಕ್ಕಿಂಗ್ ಮಾಡ್ತೀರಾ, ಬುಕ್ಕಿಂಗ್ ಮಾಡಿದ್ರೆ ಅಲ್ಲಿಂದ ನಿಮ್ಮ ಈ ಡ್ರಾಪ್ ಲೊಕೇಶನ್ಗೆ ಎಷ್ಟು ಕಿಲೋಮೀಟರ್ ಇದೆ ಅನ್ನೋದು distance depend upon GPS ಎಲ್ಲಿ ತನಕ ಟ್ರ್ಯಾಕ್ ಆಗುತ್ತೆ. ಟ್ರ್ಯಾಕ್ ಆಗಿದ್ದನ್ನು ನೋಡಿ ಆ ಕಿಲೋಮೀಟರ್ನ ಕ್ಯಾಲ್ಕುಲೇಟ್ ಮಾಡಿಕೊಂಡು ಆ ಅಮೌಂಟ್ನ ಒಂದು ಅಮೌಂಟ್ ತೋರಿಸುತ್ತೆ, ಆ ಅಮೌಂಟನ್ನೇ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸಪೋಸ್ ಇಲ್ಲಿ ಏನಾಗುತ್ತೆ ಅಂತಂದರೆ, ಈ ಊಬರಲ್ಲೇ ಆಗಲಿ ಅಥವಾ ಓಲಾನಲ್ಲೇ ಆಗಲಿ ನಮ್ಮ ಯಾತ್ರಿನೇ ಆಗಲಿ, ಎಲ್ಲಾದರೂ ಒಂದು ಕಡೆ GPS mistake ಆಯಿತು ಅಥವಾ ನಮ್ಮ ನೆಟ್ವರ್ಕ್ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಇದ್ದು GPS ತಗೊಂಡ್ಲಿಲ್ಲ ಅಂತಂದರೆ, ಅವನು ಹೋಗಿರೋ 5-6 ಕಿಲೋಮೀಟ್ರು ಅಥವಾ ಎಷ್ಟು ಕಿಲೋಮೀಟ್ರ್ ಅವನು ವಿತೌಟ್ GPS ಹೋಗ್ತಾನೋ ಅಷ್ಟು ಅಮೌಂಟು ಕಡಿತಗೊಳ್ಳುತ್ತದೆ. ಈಗ ಸಪೋಸ್ ಒಂದು 40 ಕಿಲೋಮೀಟರ್ ಹೋಗಬೇಕಾದ್ರೆ ಎಲ್ಲಾದರೂ ಒಂದು 32 ಕಿಲೋಮೀಟರ್ ಹೋಗಿ ಮಿಕ್ಕಿದ 8 ಕಿಲೋಮೀಟರ್ಗೆ GPS ಇಲ್ಲ, ನೆಟ್ವರ್ಕ್ ಇಲ್ಲದೆ ಇರೋ ಜಾಗಕ್ಕೆ ಹೋಗ್ತಾನೆ, ಅಥವಾ GPS ಏನೋ ಸ್ವಲ್ಪ ಸರ್ವರ್ ಡೌನು ಅಥವಾ ಏನೋ ಒಂದು GPS ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂತಂದರೆ ಆ ಕಿಲೋಮೀಟರ್ನ ಆ್ಯಡ್ ಮಾಡಿ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಅಲ್ಲಿ ಮೋಸ ಆಗ್ತಾ ಇದೆ. ಚಾಲಕರಿಗೆ 32 ಕಿಲೋಮೀಟರ್ನೇ ಅದು ಅಮೌಂಟ್ ಅಷ್ಟೇ ಬರುತ್ತೆ. ಅಥವಾ 40 ಕಿಲೋಮೀಟರ್ಗೆ ಹೋಗಿ ಸ್ವಲ್ಪ ಏನಾದರೂ ಕಸ್ಟಮರು ಈಗ ಇಲ್ಲಿಂದ ಇಲ್ಲ ಅದೇನೋ ಮಿಸ್ಟೇಕ್ ಆಗಿ ಒಂದು ಅಡ್ರೆಸ್ ಕೊಟ್ಟಿರ್ತಾರೆ ಅಂದ್ಕೊಳ್ಳಿ, ಅಲ್ಲಿಂದ ಒಂದು 2-3 ಕಿಲೋಮೀಟರ್ ಎಲ್ಲಿಗೋ ಹೋಗೋದಿರುತ್ತೆ, ಅಥವಾ ಅಲ್ಲಿಂದ ಏನೋ ಒಂದು 7-8 ಕಿಲೋಮೀಟರ್ ಹೋಗೋದಿರುತ್ತೆ. ಸೊ ಆ 8 ಕಿಲೋಮೀಟರ್ನ ಯಾವುದೇ ಕಂಪ್ನಿಗಳು ಕೂಡ ಆ್ಯಡ್ ಮಾಡಿ ಕೊಡ್ತಾ ಇಲ್ಲ.
ಕೆಲವೊಂದು ಸಾರಿ ಆ್ಯಡ್ ಮಾಡಿಕೊಡ್ಬೋದು, ಆದರೆ ಪ್ರತಿ ಸಮಯದಲ್ಲೂ ಕೂಡ ಇದು ಆ್ಯಡ್ ಆಗಿ ಸಿಗ್ತಾ ಇಲ್ಲ. ಇಲ್ಲಿ ನಮ್ಮ ಚಾಲಕರಿಗೆ ಮೋಸ ಆಗ್ತಾ ಇದೆ. ಸೊ ಇದನ್ನೇ ಸೋಮಶೇಖರ್ ಅವರು ಕೂಡ ಈ ಚಾಲಕರ ಒಂದು ಅಸೋಸಿಯೇಷನ್ನಿಂದ ಅವರು ಕೂಡ ಡಾಕ್ಟರ್ ಬ್ರೋ ಅವರ ಆಫೀಸ್ಗೆ ಹೋಗಿ ಇದಕ್ಕೊಂದು ಲೆಟರ್ನ ಕೊಟ್ಟು ಇದನ್ನು ಅವರ ಗಮನಕ್ಕೆ ತರುವಂಥ ಕೆಲಸನೂ ಕೂಡ ಮಾಡಿದ್ದಾರೆ.
ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದಾರೆ. ಅದನ್ನ ನೀವು ಯಾರಾದರೂ ಹ್ಯಾಂಡ್ಲ್ ಮಾಡ್ತಿದ್ರೆ ದಯವಿಟ್ಟು ಅವರು ಇಲ್ಲಿದ್ರೆ ಅವ್ರ ಗಮನಕ್ಕೆ ತಗೊಂಬನ್ನಿ, ಇಲ್ಲ ಅವ್ರೇನಾದ್ರು ಬೇರೆ ಕಡೆ ಇದ್ರೆ ಈ ತರ ಬಂದು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ದಯವಿಟ್ಟು ತಿಳಿಸಿ.
ಸೊ ಇದು ಯಾವುದೂ ಅದು ಮುಂದೆ ಬರ್ತೀನಿ, ಇದು ಏನಾಗಿದೆ ವಿಷಯ ಅಂತೇಳಿ. ಸೊ ಈ ಥರ ನಮ್ಮ ಡ್ರೈವರ್ಗಳಿಗೆ ಹಿಂಸೆ ಆಗ್ತಾ ಇದೆ. ಫಸ್ಟ್ ಆಫ್ ಆಲು ಇದರಿಂದ ಬಿಲ್ ಅವರಿಗೆ ಕಡಿತಗೊಳ್ತಾ ಇದೆ, ಇಲ್ಲಿ ನಮ್ಮ ಚಾಲಕರಿಗೆ ಮೋಸ ಆಗ್ತಾ ಇದೆ. ಆದರೆ ಡಾಕ್ಟರ್ ಬ್ರೋ ಏನು ಮಾಡ್ತಾರೆ ಅಂತಂದರೆ, ನಮ್ಮ ಯಾತ್ರೆ ಅನ್ನೋ ಒಂದು ಆ್ಯಪನ್ನು ಆ ಒಂದು ಕಂಪ್ನಿದು ಇವರು ಹೇಳ್ತಾರೆ, ಆ ಕಂಪ್ನಿದು ಸರ್ವಿಸ್ ಚೆನ್ನಾಗಿದೆ, ಇವರು ಟೂ ವೀಲರ್ನ ತೊಗೊಂಡು ಬರೋದಿಲ್ಲ ಯಾವುದೇ ಕಾರಣಕ್ಕೂ, ಇದನ್ನ ಪ್ರಾಮಿಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಬೈಕ್ ಟ್ಯಾಕ್ಸಿನ ಲಾಂಚ್ ಮಾಡ್ತವ್ರೆ. ಆದರೆ ನಮ್ಮ ಯಾತ್ರಿಯವರು ಆಟೋ ಡ್ರೈವರ್ಗಳು ಪ್ರಾಮಿಸ್ ಮಾಡವ್ರೆ ನೋ ಬೈಕ್ ಟ್ಯಾಕ್ಸಿ ಅಂತ.
ಆದರೆ ಇದು ನಮ್ಮ ಕಡೆ ಇಲ್ಲದೆ ಇರ್ಬೋದು, ಬೇರೆ ಕಡೆ ಆಲ್ರೆಡಿ ಇದು ಸ್ಟಾರ್ಟ್ ಇದೆ. ಇದು ನಮ್ಮ ಯಾತ್ರೆ ಬೈಕ್ ಟ್ಯಾಕ್ಸಿ ಆಲ್ರೆಡಿ ಓಡ್ತಾ ಇದೆ, ಇಲ್ಲಿ ಓಡ್ತಾ ಇಲ್ಲ, ಬೇರೆ ಕಡೆ ಓಡ್ತಾ ಇದೆ. ಅವ್ರು ಇಲ್ಲಿ ತೊಗೊಂಡು ಬರಲ್ಲ ಅನ್ನೋದೇನು ಗ್ಯಾರಂಟಿ ಮುಂದೆ ಆದ್ರೂ ಕೂಡ. ಆಮೇಲೆ ಇವ್ರ ಕಿಲೋಮೀಟರ್ಗೆ ಇಷ್ಟು ಅಂತ ಬರುತ್ತೆ, ನೋ ಕಮಿಷನ್ ಏನಿದೆಯೋ ಅಮೌಂಟ್ ಪೂರ್ತಿ ಅಮೌಂಟೇ ಡ್ರೈವರಿಗೆ ಬರುತ್ತೆ ಅಂತ ಹೇಳ್ತಾರೆ.
ಸೂಪರ್ ಬ್ರೋ, ಕಸ್ಟಮರ್ ಏನ್ ಪೇ ಮಾಡ್ತಾರೆ ಪೂರ್ತಿ ಅಮೌಂಟ್ ನಮಗೆ ಸಿಗ್ತಾ ಇದೆ, ನೋ ಕಮಿಷನ್.
ಬಟ್ ನಾನು ಕೂಡ ಕೆಲವೊಂದ್ಸಲ ಆ ಆ್ಯಪ್ನ ಬಳಸಿದ್ದೀನಿ, ನಮಗೆ ಪೂರ್ತಿ ಅಮೌಂಟ್ ಬರೋದಿಲ್ಲ ಸ್ವಾಮಿ, ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಡಾಕ್ಟರ್ ಬ್ರೋ ಅವರೇ, ಗಗನ್ ಅವರೇ, ನಾನು ಹೇಳ್ತಾ ಇದ್ದೀನಿ, ನಮ್ಗೆ ಯಾವುದೇ ಪೂರ್ತಿ ಅಮೌಂಟು ಕೂಡ ಬರೋದಿಲ್ಲ. ಇವ್ರು ಏನು ಈ ಎಲ್ಲ ಆ್ಯಪ್ಗಳು ಕೆಲವೊಂದು ಫುಲ್ ಅಮೌಂಟು ವಿತೌಟ್ ಕಮಿಷನ್ ಅಂತ ಏನು ಹೇಳ್ತಾ ಇದ್ದಾರೋ, ಇವಾಗ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಆ ಕಮಿಷನ್ ಏನು ತೋರಿಸುತ್ತೋ ಆ ಅಮೌಂಟ್ ಕೊಡ್ತಾರೆ. ಆದರೆ ಒಂದು ನಮಗೆ GPS ಅಲ್ಲಿ ಮೋಸ ಮಾಡ್ತಾ ಇದ್ದಾರೆ, ನಮಗೆ ಪೂರ್ತಿಯ ಕಿಲೋಮೀಟರ್ಗಳದ್ದು ಆ್ಯಡ್ ಆಗಿರೋದು ಕೊಡ್ತಾ ಇಲ್ಲ. ಇಲ್ಲಿ ನಮಗೆ ಮೋಸ ಮಾಡ್ತಾ ಇದ್ದಾರೆ ಒಂದು ಕಡೆಗಾದ್ರೆ. ಈ ಓಲಾ ಊಬರ್ ಬಿಟ್ಟಾಕಿ ಓಲಾ, ಆಮೇಲೆ ಇವಾಗ ನಮ್ಮ ಯಾತ್ರಿ, ರ್ಯಾಪಿಡೋ, ಇವರೆಲ್ಲ ಏನು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅಂದರೆ ಸಬ್ಸ್ಕ್ರಿಪ್ಷನ್. ಈಗ ಯಾವ ರೀತಿ ನಾವು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೋತೀವೋ ಅದೇ ರೀತಿ ಇವ್ರ ಆ್ಯಪ್ ನಾವು ಯೂಸ್ ಮಾಡ್ಕೋಬೇಕು, ಡ್ರೈವರ್ ಆ್ಯಪ್ನ ಅಂತಂದರೆ ಸಬ್ಸ್ಕ್ರಿಪ್ಷನ್ ತೊಗೋಬೇಕಂತ. ಆ ಸಬ್ಸ್ಕ್ರಿಪ್ಷನ್ ಪ್ಲ್ಯಾನು ಒಂದು ವಾರಕ್ಕೆ ಇಷ್ಟು, ಒಂದು ವಾರಕ್ಕೆ 700, 800 ಅಥವಾ 1000 ರೂಪಾಯಿನೋ ಈ ಥರ ಒಂದು ಅಮೌಂಟ್ನ ಫಿಕ್ಸ್ ಮಾಡಿ ಸಬ್ಸ್ಕ್ರಿಪ್ಷನ್ ತೊಗೋತಾ ಇದ್ದಾರೆ. ಆ ಸಬ್ಸ್ಕ್ರಿಪ್ಷನ್ ತೊಗೊಂಡೇ ಇರೋಂಥವ್ರಿಗೆ ಬುಕ್ಕಿಂಗ್ ಭಾಳ ಕಡಿಮೆ ಬರುತ್ತೆ, ಆ ಸಬ್ಸ್ಕ್ರಿಪ್ಷನ್ ತೊಗೊಂಡಿರೋ ಅಂಥವ್ರಿಗೆ ಬುಕ್ಕಿಂಗ್ ಚೆನ್ನಾಗಿ ಬರುತ್ತೆ ಅಂತ ಇವ್ರು ನಂಬಿಸೋದು. ಇವಾಗ ಡ್ಯೂಟಿಗಳೇ ಇಲ್ಲ, ಎಷ್ಟು ತೊಂದರೆ ಆಗ್ತಾ ಇದೆ. ಈ ನಿನ್ನೆ ಕೂಡ ಏರ್ಪೋರ್ಟಲ್ಲಿ ಒಂದು ಸ್ಟ್ರೈಕ್ ಆಗುತ್ತೆ. ಏರ್ಪೋರ್ಟಲ್ಲಿ ಡ್ಯೂಟಿ ಇಲ್ದಿರಾ ಬರೇ ಅವರವರ ಏರ್ಪೋರ್ಟ್ ಅಟ್ಯಾಚ್ಡ್ ಆಗಿರುವಂಥ ಗಾಡಿಗಳಿಗೆ ಮಾತ್ರ ಡ್ಯೂಟಿ ಕೊಡ್ತಾ ಇದ್ದಾರೆ ಹೊರತು ಪ್ರೈವೇಟ್ ಆಗಿ ಇವಾಗ ನಾವೇನು ಕಾರ್ಗಳು ತಗೊಂಡು ಓಡಿಸ್ಕೋತೀವಿ ಅಂತೀವೋ ನಮ್ಮ ಅಂಥವ್ರಿಗೆ ಡ್ಯೂಟಿಗಳು ಸಿಗ್ತಾ ಇಲ್ಲ.
ಬ್ರದರ್, ಡ್ರೈವರ್ ಸಮಸ್ಯೆ ಯಾರು ಕೇಳ್ಬೇಕು ನೋಡಿ. 76 ಕಿಲೋಮೀಟ್ರಿಗೆ 230 ಕೊಟ್ಟರೆ ಹೆಂಗೆ ಮಾಡ್ಬೇಕು? ಜೀವನ ಹೆಂಗೆ ತಾಳ್ಬೇಕು ಹೇಳಿ? ಜೀವನ ಸಾಗೋದಾದರೂ ಹೆಂಗೆ ಹೇಳಿ ನೋಡಿ. ಅದಕ್ಕಾಗಿ ನಮ್ಮ ಡ್ರೈವರ್ಸ್ ಎಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಇಲ್ಲಿ ನಮಗೂ ಇಲ್ಲೂ ಕೂಡ ಮೋಸ ಆಗ್ತಾ ಇದೆ. ಅಂಥದ್ರಲ್ಲಿ ಈಗ ಚಾಲಕರ ಒಂದು ಅಸೋಸಿಯೇಷನ್ ಇಂದ ಕೆಲವೊಂದು ಏನು ಮೀಟರ್ ಬಾಡಿಗೆ ಓಡಿಸುವಂಥದ್ದು, ಒಂದು ಆಟೋ ಇವಾಗ ಮೀಟರ್ ಹಾಕೊಂಡು ಓಡಿಸ್ಬೇಕು. ಗೋರ್ಮೆಂಟಿಂದ ನಮ್ಗೆ ಇಷ್ಟು ಅಂತ ಫೇರ್ ಇದೆ, ಗೋರ್ಮೆಂಟ್ ಪರ್ ಕಿಲೋಮೀಟ್ರಿಗೆ ಇಷ್ಟು ಅಂತ ಕೊಡಬೇಕು ಆಟೋಗೆ, ಕಾರ್ಗಾದರೆ ಇಷ್ಟು ಅಂತ ಕೊಡಬೇಕು ಪರ್ ಕಿಲೋಮೀಟ್ರಿಗೆ ಅಂತ ನಮ್ಮದೇ ಆದಂಥ ಒಂದು ರೇಟ್ ಕಾರ್ಡ್ ಇದೆ. ಅದನ್ನ ಇವಾಗ ಮೀಟ್ರ್ ಮುಖಾಂತರವಾಗಿ ಎಷ್ಟು ಕಿಲೋಮೀಟ್ರಿಗೆ ಎಷ್ಟು ಓಡಿದೆ ಅನ್ನೋದನ್ನು ಮೀಟ್ರ್ ಹಾಕಿ ಬಿಲ್ ಮಾಡೋ ಅಂಥದ್ದನ್ನು ಇವಾಗ ಸಿಟಿಯಲ್ಲಿ ಜಾರಿಗೆ ತೊಗೊಂಡು ಬಂದಿದ್ದಾರೆ. ದಯವಿಟ್ಟು ನಾನು ಎಲ್ರಿಗೂ ಕೇಳ್ಕೊಳ್ಳೋದೇನಂತಂದರೆ, ಮೀಟ್ರ್ ಟ್ಯಾಕ್ಸಿಯನ್ನು ಅಳವಡಿಕೆ ಮಾಡ್ಕೊಳ್ಳಿ, ಮೀಟ್ರ್ ಟ್ಯಾಕ್ಸಿಯನ್ನು ಅಂಥ ಕಾರ್ಗಳನ್ನ ಯೂಸ್ ಮಾಡಿ. ಎಲ್ಲ ಮುಂದೆ ಚೇಂಜ್ ಆಗ್ತಾ ಹೋಗುತ್ತೆ. ನಾವು ಇದ್ರ ಬಗ್ಗೆ ಇನ್ನೂ ಭಾಳ ಹೋರಾಡಬೇಕಾಗಿರುವಂಥ ಪರಿಸ್ಥಿತಿಗಳು ಬಂದಿದೆ. GPRS ಇಂದ ನಮಗೆ ಮೋಸ ಆಗ್ತಾಯಿದೆ ಒಂದು. ಆದರೆ ಇದೆಲ್ಲನೂ ಕೂಡ ನಾವು ಗಗನ್ ಅವ್ರಿಗೆ ತಿಳಿಸಿ, ಚಾಲಕರ ಒಂದು ಅಸೋಸಿಯೇಷನ್ ಅವರು ಹೋಗಿ ತಿಳಿಸಿದ್ರು ಕೂಡ ಇವ್ರು ಏನು ಮಾಡಿದ್ದಾರೆ, ಆ ಪ್ರಮೋಷನ್ ಮಾಡಿರ್ತಕ್ಕಂಥ ವಿಡಿಯೋ ಡಿಲೀಟ್ ಮಾಡು ಅಂತ ಹೇಳಿದ್ರೆ ಇವತ್ತವರೆಗೂ ಡಿಲೀಟ್ ಮಾಡಿಲ್ಲ. ಸೊ ಹಾಗಾಗಿ ಅವರ ರಿಯಾಕ್ಷನ್ ಹೇಗಿತ್ತು ಅಂತ ಅಂದರೆ
ಗೋಮುಖ ವ್ಯಾಘ್ರ ನೀನು, ಡಾಕ್ಟರ್ ಬ್ರೋ, ನೀನು ಗೋಮುಖ ವ್ಯಾಘ್ರ. ಏ doctor bro, Gagan alias doctor bro, ನೀನ್ ಎಂತ ಸಣ್ಣತನದ ವ್ಯಕ್ತಿ ಅಂತ ನೀನ್ ತೋರ್ಸ್ಕೊಟ್ಬಿಟ್ಟು ನಿನ್ಗೆ ಅಷ್ಟು ಜನ ಕಾಮೆಂಟ್ಗಳು ಹಾಕಿದ್ದಾರೆ. ನೀನ್ ಮಾಡಿರುವಂತಹ ನಮ್ಮ ಯಾತ್ರೆಗೆ ಸಂಬಂಧಪಟ್ಟಿರೋ ವಿಡಿಯೋದಲ್ಲಿ ನಿನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು ಮತ್ತೆ ನಿನ್ನ ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಅಷ್ಟು ಜನ ಬಂದು ನಿನ್ಗೆ ಕಾಮೆಂಟ್ಗಳು ಹಾಕಿದ್ದಾರೆ. ಪ್ರತಿ ಒಂದ್ ಕಾಮೆಂಟ್ ಕೂಡ ಈ ರೀತಿ ಇದೆ ಅನ್ನೋ ರೀತಿಲೆಲ್ಲ ತಿಳಿಸ್ಕೊಟ್ಟು ನಿನ್ನ ಆಫೀಸ್ಗೆ ಬಂದು ನಿಮ್ಗೆ ಮನವಿ ಪತ್ರ ಕೊಟ್ಟು ಬಂದ್ರು ಕೂಡ ನೀನ್ ಆ ವಿಡಿಯೋನ ಡಿಲೀಟ್ ಮಾಡದೆ, ಏ ನಿನ್ ಗೊತ್ತಾಗೋಯ್ತು, ನೀನ್ ಎಂಜಿಲ್ ಕಾಸ್ಗೆ ಆಸೆ ಪಡೋ ಸಣ್ಣತನದ ವ್ಯಕ್ತಿ ಅಂತ ಗೊತ್ತಾಗೋಯ್ತು.
ಈ ಥರ ಇತ್ತು. ಡಾಕ್ಟರ್ ಬೋ ಒಬ್ಬ ಗೋಮುಖ ವ್ಯಾಘ್ರ, ಬೆಳೆಯೋ ತನಕ ಮಾತ್ರ ನೀವು ಕರ್ನಾಟಕದವ್ರದ್ದು ಬೇಕಾಗಿತ್ತು, ಕರ್ನಾಟಕ ಅವರ ಸಪೋರ್ಟ್ ಬೇಕಾಗಿತ್ತು. ಆದರೆ ಬೆಳೆದ ಮೇಲೆ ಯಾವುದೇ ರೀತಿಯಾಗಿ ಕನ್ನಡಿಗರಿಗೆ ಏನು ತೊಂದರೆ ಆಗ್ತಾ ಇದೆ, ಅದರಿಂದ ನಮ್ಮ ಸಾಧಕ ಬಾಧಕಗಳೇನು ಇದನ್ನು ಮಾಡೋದ್ರಿಂದ ಅಂತ ನೀವು ಯಾರನ್ನೂ ನೋಡ್ತಾ ಇಲ್ಲ. ನಿಮ್ಮನ್ನ ಒಂದು ತಿಳ್ಕೊಳ್ಳಿ, ಇದೇ ಆಟೋ ಡ್ರೈವರೇ, ಇದೇ ಕ್ಯಾಬ್ ಡ್ರೈವರೇ, ಇವರೇ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳೇ ನಿಮ್ಮನ್ನ ಬೆಳೆಸಿರೋದು. ಇದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಪ್ರತಿಯೊಂದು ವಿಡಿಯೋಕ್ಕೂ ಸಪೋರ್ಟ್ ಮಾಡಿ ಮೇಜರ್ ಕಾಂಟ್ರಿಬ್ಯೂಟ್ ಇರೋದೇ ಚಾಲಕರುಗಳಿಂದ, ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಂದ. ಇನ್ನು ತಿಳ್ಕೊಳ್ಳಿ, ಯಾರು ಹೈ ಕ್ಲಾಸ್ ಇರೋವಂಥವ್ರು ಯಾರು ನಿಮ್ಮನ್ನ ಸಪೋರ್ಟ್ ಮಾಡಿ ಬೆಳೀರಿ ಅಂತ ಯಾರು ಕೂಡ ಬಂದು ನಿಮ್ಗೆ ಇದು ಮಾಡಲ್ಲ ಮಾಡಲ್ಲ ಅಂತ ಅಲ್ಲ, ಮಾಡಲೂಬಹುದು. ಆದರೆ ಮೇಜರ್ ಕಾಂಟ್ರಿಬ್ಯೂಷನ್ ನಿಮಗೆ ಇವ್ರ ಕಡೆಯಿಂದ ಬರ್ತಾ ಇದೆ. ನೀವು ಆ ಒಂದು ಪರ್ಟಿಕ್ಯುಲರ್ ಆ್ಯಪ್ನ ಅವ್ರದ್ದು ಒಂದು ಇದನ್ನು ನೀವು ಪರ್ ಕಿಲೋಮೀಟರ್ಗೆ ಇಷ್ಟು ಅಂತ ವಿತೌಟ್ ಕಮಿಷನ್ ಅಂತ ಹೇಳ್ತಾ ಇದ್ದೀರಿ ಡಾಕ್ಟರ್ ಬ್ರೋ ಗಗನ್ ಅವರೇ. ಆದರೆ ಅವ್ರು ನಮ್ಮ ಸಬ್ಸ್ಕ್ರಿಪ್ಷನ್ ಪ್ಲ್ಯಾನಲ್ಲಿ ನಮ್ಮ ಅಮೌಂಟ್ನ ಡೈಲಿ ಡೈಲಿ ಬೇಸಲ್ಲಿ ಕಟ್ ಮಾಡ್ಕೊತಾ ಇದ್ದಾರೆ. ಆಮೇಲೆ ನಿಮ್ಗೆ ಇದು ಒಂದು ಗೊತ್ತಿರಲಿ, ನೀವು ಸಪೋಸ್ ಅವತ್ತು ಒಂದೇ ಡ್ಯೂಟಿ ನೀವು ಬರೀ 100 ರೂಪಾಯಿ ಡ್ಯೂಟಿ ತೊಗೊಂಡು ಹೋದರೂ ಕೂಡ ಅವತ್ತಿನ ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ ಏನಿದೆಯೋ ಪರ್ ಡೇ 25 ರುಪೀಸ್ ಅವ್ರು ಕಟ್ ಮಾಡ್ಕೊಂಡೇ ಮಾಡ್ಕೋತಾರೆ.
ಊಬರಲ್ಲೂ ಕೂಡ 230 ರೂಪಾಯಿ ಡೈಲಿ ನೀವು ಒಂದೇ ಹೊಡಿರಿ ಬುಕ್ಕಿಂಗು, ಕಟ್ ಮಾಡ್ಕೊಂಡೇ ಮಾಡ್ಕೋತಾರೆ ಸಬ್ಸ್ಕ್ರಿಪ್ಷನ್ ಪ್ಲಾನು. ಈ ರೀತಿ ಎಲ್ಲ ಕಡೆಯಿಂದನೂ ಎಲ್ಲದೂ ಇದೇ ರೀತಿ ಮೋಸ ಆಗ್ತಾಯಿದೆ. ಹಾಗಾಗಿ ಸಿಟಿ ಒಳಗಡೆ ಮೀಟ್ರ್ ಟ್ಯಾಕ್ಸಿ ಅನ್ನೋದನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅದಕ್ಕೆ ಸಪೋರ್ಟ್ ಮಾಡಿ. ಕನ್ನಡಿಗರು ಬೆಳಿಬೇಕು ರೀ, ಕನ್ನಡಿಗರಿಗೆ ಬೆಳೆಯುವಂಥವ್ರಿಗೆ ಸಪೋರ್ಟ್ ಮಾಡಿ. ಮೀಟ್ರ್ ಟ್ಯಾಕ್ಸಿನ ಅದ್ರ ಬಗ್ಗೆ ಕೊಡಿ, ಅದನ್ನು ಪ್ರಮೋಟ್ ಮಾಡಿ. ಯಾವುದನ್ನು ಇನ್ಕಮ್ಗೋಸ್ಕರನೇ ಪ್ರತಿಯೊಂದನ್ನು ಮಾಡೋಕ್ಕಾಗಲ್ಲ. ಆದರೆ ನೀವು ಕರ್ನಾಟಕದವ್ರು ನಿಮ್ಮನ್ನ ಇಷ್ಟು ಎತ್ತರಕ್ಕೆ ಬೆಳೆಸಿದ್ದಾರೆ. ಇವತ್ತು ನಿಮಗೆ 3 ಮಿಲಿಯನ್ ಗಟ್ಟಲೆ ಇವತ್ತು ನಿಯರ್ ಬೈ ನಿಮ್ಗೆ ಅಷ್ಟು ಸಬ್ಸ್ಕ್ರಿಪ್ಷನ್ ಇದ್ದಾವೆ, ಸಬ್ಸ್ಕ್ರೈಬರ್ಸ್ ಇದ್ದಾರೆ, ನಿಮಗೆ ಫಾಲೋವರ್ಸ್ ಇದ್ದಾರೆ ಅಂತಂದರೆ ಇದೇ ಕರ್ನಾಟಕದ ಕನ್ನಡಿಗರು ಕಾರಣ. ನೀವು ಇವತ್ತು ಅಂಥವ್ರ ಬಾಯಲ್ಲಿ ಅವ್ರು ಫಸ್ಟು ನಿಮಗೆ ಇದನ್ನು ರಿಕ್ವೆಸ್ಟ್ ಕೂಡ ಮಾಡ್ಕೊತಾ ಇದ್ದಾರೆ, ಡಾಕ್ಟರ್ ಬ್ರೋ ನೀವು ಇದು ಮಾಡಿರೋ ತಪ್ಪು, ಇದನ್ನು ಡಿಲೀಟ್ ಮಾಡ್ಕೊಳ್ಳಿ ಅಂತಾನೂ ಕೂಡ ಸೋಮಶೇಖರ್ ಅವರು ನಿಮ್ಗೆ ಹೇಳ್ತಾರೆ. ಆದರೆ ನೀವು ಇದು ಯಾವುದನ್ನೂ ತಲೆ ಕೆಡ್ಸ್ಕೊಳ್ಳಲ್ಲ. ಆಮೇಲೆ ಆಫೀಸ್ಗೂ ಬಂದು ಒಂದು ನೋಟಿಸ್ ಕೊಡ್ತಾರೆ, ಅದನ್ನು ಕೂಡ ನೀವು ತಲೆಗೆ ಹಾಕೊಂಡಿಲ್ಲ. ಆದರೆ ಇದು ಕನ್ನಡಿಗರನ್ನ ಕೆರಳಿಸುವಂಥ ಒಂದು, ಕನ್ನಡಿಗರು ಅನ್ನೋದಕ್ಕಿಂತ ನಮ್ಮ ಕನ್ನಡಿಗರ ಚಾಲಕರನ್ನ ಅವರ ಪರವಾಗಿ ನಾನು ನಿಮ್ಮನ್ನ ಕೇಳ್ಕೊತಾ ಇರೋದು ಒಂದೇ ಒಂದು, ಆ ವಿಡಿಯೋನ ಡಿಲೀಟ್ ಮಾಡಿ. ನಿಮ್ಮಿಂದ ಆಮೇಲೆ ನಿಮಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ ಪ್ರತಿಯೊಬ್ಬರು. ಅದನ್ನೇ ನೀವು ಬರ್ತಾ ಬರ್ತಾ ಹೆಂಗೆ ಕಳ್ಕೊತಾ ಇದ್ದೀರಾ ಅಂದರೆ ಫಸ್ಟ್ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ರೀತಿನೇ ಬೇರೆ.
ಡಾಕ್ಟರ್ ಬ್ರೋ ಅವರೇ, ನಿಜವಾಗ್ಲೂ ನೀವು ಕರ್ನಾಟಕದ ಮನೆ ಮಗ. ನಿಮ್ ಬಗ್ಗೆ ನಾವು ಹಗುರವಾಗಿ ಮಾತಾಡೋ ಅಂತ ಇಲ್ಲ, ಮಾತೇ ಬರೋಲ್ಲ. ಅಂದ್ರೆ ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ ನೋಡಿ, ನಮ್ಮ ಯಾತ್ರೆ ಆಗ್ಬೋದು, ಓಲಾ ಆಗ್ಬೋದು, ಊಬರ್ ಆಗ್ಬೋದು, ರ್ಯಾಪಿಡೋ ಆಗ್ಬೋದು, ಇವರೆಲ್ಲರೂ ಕೂಡ GPS doctor bro.
ನೋಡ್ಕೊಳ್ಳಿ ಹೆಂಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರು ನಿಮ್ಮ ಹತ್ರ. ನಿಮ್ಗೆ ಆಫೀಸ್ಗೆ ಬಂದು ನಿಮಗೆ ಅಲ್ಲೇನೆ ಒಂದು ಲೆಟರ್ ಲೆಟರ್ ನಿಮಗೆ ಆಗಿರುವಂಥ ತೊಂದರೆಗಳು ಏನು, ಅವರಿಂದ ಆಗೋ ತೊಂದರೆ ಏನು, ಪ್ರತಿಯೊಂದು ನಿಮ್ಮ ಆಫೀಸ್ಗೆ ಬಂದು ಅದ್ರ ಬಗ್ಗೆನೂ ತಿಳಿಸ್ಕೊಟ್ಟಿದ್ದಾರೆ. ಅದಾದಮೇಲೆ ಇವ್ರ ರಿಯಾಕ್ಷನ್ ಹೆಂಗಿತ್ತು
ಗೋಮುಖ ವ್ಯಾಘ್ರ ನೀನು ಡಾಕ್ಟರ್ ಬ್ರೋ, ನೀನು ಗೋಮುಖ ವ್ಯಾಘ್ರ. ಏ ಡಾಕ್ಟರ್ ಬ್ರೋ.
ನೋಡಿ, ಇದು ಬೇಕಿತ್ತಾ? ದಯವಿಟ್ಟು ಇವಾಗಲೂ ನಿಮಗೆ ಕೇಳ್ಕೊಳ್ಳೋದು ಒಂದೇ, ನ್ಯಾಯವಾಗಿ ನ್ಯಾಯದ ಪರ ಇರಿ. ನಮ್ಮ ಚಾಲಕರಿಗೆ, ಕರ್ನಾಟಕದ ಕನ್ನಡಿಗನಿಗೆ ಮೋಸ ಆಗ್ತಾಯಿದೆ, ಚಾಲಕರಿಗೆ, ಕನ್ನಡ ಚಾಲಕರಿಗೆ ಮೋಸ ಆಗ್ತಾಯಿದೆ. ದಯವಿಟ್ಟು ಅದ್ರ ಬಗ್ಗೆ ಧ್ವನಿ ಎತ್ತುವಂಥ ಕೆಲಸಗಳಾದರೆ ಮಾಡಿ, ಪುಣ್ಯ ಕಟ್ಕೊಳ್ಳಿ. ನಮಸ್ಕಾರ.